ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಶುರುವಾತ್ನಲ್ಲೇ mutton ತೋರಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ನಾನು mutton gravy ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿತ್ತು. ಯಾಕೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ಮಟನ್ನ ಚೆನ್ನಾಗಿ ತೊಳ್ಕೊಂಡು ಅರಿಶಿನ ಪುಡಿ, ಮೊಸರು ಮತ್ತು ಧನ್ಯ, ಮತ್ತು ಕೆಂಪು ಮೆಣಸಿನ್ಕಾಯಿ ಪೌಡರು, ಮತ್ತು ಇನ್ನು ಗರಂ ಮಸಾಲ ಪೌಡರು, ಉಪ್ಪು ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡಬೇಕಾಗ್ತದೆ. ಇದ್ರ ಜೊತೆಗೆ ತುಂಬಾ ಲಾಂಗ್ ಆಯಿತು ಅಂತಲೇ ಹೇಳ್ಬೋದು ನಾನು ವಿಡಿಯೋ ಪೋಸ್ಟ್ ಮಾಡಿ. ಹೌದು, ಇಲ್ಲಾಂದರೂ ಕೂಡ ಒಂದು ತಿಂಗಳು, ಬರಾಬರಿ ಒಂದು ತಿಂಗಳು ನಾನು ಬ್ರೇಕ್ ತೊಗೊಂಡಿದ್ದೀನಿ. ಯಾಕೆ ಬ್ರೇಕ್ ತೊಗೊಂಡೆ, ಯಾಕೆ ಇಷ್ಟು ದಿನ ವಿಡಿಯೋ ಹಾಕಲಿಲ್ಲ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಹಬ್ಬಗಳಾಯಿತು, ನನ್ನ ಬರ್ತಡೇ ಆಯಿತು, ತುಂಬ ಹ್ಯಾಪಿನೂ ಇತ್ತು ಮತ್ತು ಸ್ಯಾಡು ಮೂಮೆಂಟ್ಸು ಕೂಡ ಇತ್ತು ಅಂತ ಹೇಳ್ಬೋದು ಈ ತಿಂಗಳಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್ ತೊಗೊಳ್ಳೋಣ ಅಂತ ಅಂದ್ಕೊಂಡೇ ತೊಗೊಂಡೆ. ಲಾಸ್ಟ್ ನಾನು ವಿಡಿಯೋ ಹಾಕಿದ್ದು ನನ್ನ ಮಗಂದು ಸ್ಕಾಲರ್ಶಿಪ್ದು ಸೆಲೆಬ್ರೇಷನ್ ವಿಡಿಯೋ. ಅದಾದಮೇಲೆ ಒಂದು ಎರಡು ವಿಡಿಯೋ ಪೋಸ್ಟ್ ಮಾಡಿದೆ ಅಂತ ಅನಿಸುತ್ತೆ ಅಷ್ಟೇ, ಮತ್ತು ವಿಡಿಯೋ ಹಾಕಲೇ ಇಲ್ಲ. ಆ ವಿಡಿಯೋನ ನನ್ನ ಮಗ ಮತ್ತು ಮಗಳು ಇಬ್ಬರು ಕೂಡ ಹೇಳಿದರು, ಈ ವಿಡಿಯೋ ಪೋಸ್ಟ್ ಮಾಡಬೇಡಿ ಮಮ್ಮಿ, ಪರ್ಸ್ನಲ್ ಇಡಿ ಅಥವಾ ಇಲ್ಲಾಂದರೆ ವಿಡಿಯೋನೇ ಮಾಡೋದು ಬೇಡ, ನಮಗೆ ಮೆಮೊರಿಯಾಗಿ ಇರಲಿ ಅಂತಲೇ ಹೇಳಿದರು. ಆದರೂ ಕೂಡ ನಾನು ಯಾವಾಗಲೂ ಕೂಡ ಖಾಲಿ ನನ್ನ ಕಷ್ಟಗಳನ್ನೇ ಶೇರ್ ಮಾಡ್ಕೊಳ್ಳೋದಾ, ಹ್ಯಾಪಿ ಮೂಮೆಂಟ್ಸ್ನು ಕೂಡ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ನಾನು ಮಾಡಿದೆ. ಅದಕ್ಕೆ ಆಯಿತು ಅಂತಲ್ಲ ನಾನು ಇದನ್ನು ಹೇಳ್ತಾ ಇರೋದು. ಆದರೆ ಅದು ಪೋಸ್ಟ್ ಮಾಡಿದಾದಮೇಲೆ ನನ್ನ ಮಗ ತುಂಬಾ ಹುಷಾರು ತಪ್ತ ಅಂತಲೇ ಹೇಳ್ಬೋದು. ಒಂಥರ ಅಂದರೆ ಸುಮಾರು ಒಂದು 8-10 ದಿನ ಹುಷಾರೇ ಇರಲಿಲ್ಲ ಅವನಿಗೆ. ಅವನ ಕಡೆದೇ ಜ್ಞಾನ ಕೊಟ್ಟಿದ್ದಾಯಿತು. ಎಲ್ಲೋ ನನ್ನ ಮನಸ್ಸಿನಲ್ಲಿ ಅನ್ನಿಸ್ತಿತ್ತು, ಛೇ ನಾನು ಅದನ್ನು ವೀಡಿಯೋ ಪೋಸ್ಟ್ ಮಾಡಿದ್ದಕ್ಕೆ ನಾನು ಹುಷಾರು ತಪ್ಪಿಟ್ನ ನನ್ನ ಮಗ, ಇಲ್ಲ ಅದು ನಾನು ಅದಕ್ಕೋಸ್ಕರನೇ ಹುಷಾರು ತಪ್ತ ಅಂತ ನಾನು ಹೇಳ್ತಾ ಇಲ್ಲ. ಅಂದರೆ ಕೆಲವೊಂದು ಸಲ ಹಂಗೆ ಅನ್ನಿಸ್ಬಿಡುತ್ತೆ. ನಿಮಗೂ ಹಾಗೆಗೋ ಅನಿಸುತ್ತಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕೆಲವೊಂದು ಸಲ ನಮ್ಮ ಮಕ್ಕಳದ್ದು ವೀಡಿಯೋಸ್ ಅಥವಾ ಫೋಟೋಸ್ಗಳನ್ನ ಸ್ಟೇಟಸ್ನಲ್ಲಿ ಇಟ್ಕೊಳ್ಳೋದು, ಹೀಗೆ ಪೋಸ್ಟ್ ಏನಾದರೂ ಕೂಡ ಮಾಡಿದಾಗ ಅವ್ರು ಏನಾದರೂ ಕೂಡ ಕಾಯಿಲೆ ತಪ್ಪಿದ್ರು ಅಥವಾ ರಚ್ಚೆ ಮಾಡ್ತಾರೆ ಅಥವಾ ಸಿಟ್ಟು ಮಾಡ್ಕೋತಾರೆ ಅಂತ ಅಂದಾಗ, ಅಥವಾ ನಮ್ಮದೇನಾದರೂ ಕೂಡ ಮೂಮೆಂಟ್ಸ್ನ ಶೇರ್ ಮಾಡ್ಕೊಂಡಿದ್ದಾಗ ಏನಾದರೂ ಕೂಡ ನಾವು ಅಂದ್ಕೊಳ್ತಾ ಇರೋ ಕೆಲಸ ಆಗ್ತಾಯಿಲ್ಲ, ನಾವೇನೋ ಒಂದು ಮಾಡೋಕೆ ಹೊರಟಿದ್ದೀವಿ, ಅದು ಸಕ್ಸಸ್ ಸಿಗ್ತಾಯಿಲ್ಲ ಜಲ್ದಿ ಅಂದಾಗ ನಮಗೆ ಕೆಲವೊಂದು ಸಲ ಈ ಥರ ಅನಿಸುತ್ತೆ. ಅಂದರೆ ಆ ಥರ ಫೋಟೋಸ್ ಸೆಂಡ್ ಮಾಡ್ಕೊಂಡಿದ್ದಕ್ಕೆ ಅಥವಾ ಎಲ್ಲರ ಹತ್ರನೂ ಹೇಳ್ಕೊಂಡಿದ್ದಕ್ಕೆ, ತೋರಿಕೆ ಮಾಡಿದ್ಕೇ ಹಿಂಗಾಯ್ತೇನೋ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಹೆಚ್ಚು ಕೂತ್ಕೊಬಿಡುತ್ತೆ. ಆದರೆ ನನಗೆ ಅದಕ್ಕೆ ಅಂತ ನಾನು ಹೇಳಲಿಕ್ಕಾಗಲ್ಲ. ಆದರೆ ಅವ್ನು ತುಂಬಾ ಹುಷಾರು ತಪ್ತಾ, ಹಾಗಾಗಿ ಅಯ್ಯೋ ಇರಲಿ ಯಾಕೆ ಅಂತ ಅಂದ್ಕೊಂಡು ಅದು ಒಂದು ಬೇಜಾರು. ಮತ್ತು ಇನ್ನೊಂದೇನು ಅಂತಂದರೆ, ತುಂಬ ಅಂದರೆ ಈಗ ನಮ್ಮದು ಮಹಿಳೆಯರದ್ದು ಹೇಗೆ ಗೊತ್ತಾ, ಈಗ ಗಂಡಸರು ಹೇಗೆ ಅಟ್ಲೀಸ್ಟ್ ಸಂಡೇ ದಿನ ಅವ್ರಿಗೆ ರಜೆ ಸಿಗುತ್ತೆ, ಅವ್ರದ್ದು ಪ್ರತಿನಿತ್ಯದ ಕೆಲಸಕ್ಕೆ ಮತ್ತು ಸಂಡೇಗೆ ಹೋಲ್ಸ್ಕೊಂಡಾಗ ಅವ್ರಿಗೊಂಥರ ಚೇಂಜ್ ಕಾಣಿಸುತ್ತೆ. ಅಂದರೆ ಯಾವುದೋ ಒಂದು ಆ ಸಂಡೇ ದಿನವೂ ಪಾಪ ಒಬ್ಬೊಬ್ಬರು ಏನು ಸುಮ್ಮನೆ ಕೂರಲ್ಲ, ಪಾರ್ಟ್ ಟೈಮ್ ಜಾಬ್ ಮಾಡ್ತಿರ್ತಾರೆ, ಅಥವಾ ವಾರದಲ್ಲಿ ಒಂದು ದಿವಸ ಮನೆಯಲ್ಲಿದ್ದಾರೆ ಅಂದರೆ ಮಕ್ಳನ್ನ ಕರ್ಕೊಂಡು ಹೋಗೋದು, ಬಿಡೋದು, ಅಥವಾ ಮನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಕೆಲಸಗಳು ಈ ರೀತಿಯೂ ಕೂಡ ಏನಾದರೂ ಬೇರೆ ಒಂದು ಫೈಲ್ ವರ್ಕ್ಗಳು ಅದೆಲ್ಲವೂ ಕೂಡ ಮಾಡ್ತಾ ಇರ್ತಾರೆ. ಎಲ್ಲರೂ ಕೂಡ ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ ಅಂತ ನಾನು ಹೇಳೋದಿಲ್ಲ. ಆದರೆ ಅವ್ರದ್ದು ಆ ಕೆಲಸದನ್ನಲ್ಲೂ ಕೂಡ ಏನೋ ಒಂದು ಚೇಂಜ್ ಕಾಣಿಸುತ್ತೆ. ನಮ್ಮ ಲೇಡೀಸ್ದು ಹಾಗಲ್ಲ. Sunday to Saturday same routine. ಬೆಳಗ್ಗೆ ಏಳು, ಮತ್ತು ಮಗುನ ಸ್ಕೂಲಿಗೆ ಬಿಡು, ಟಿಫಿನ್ ರೆಡಿ ಮಾಡಿಕೊಡು, ಅವ್ನನ್ನ ಬಿಟ್ಟು ಬಂದಮೇಲೆ ನಮ್ಮ ಮನೆ ಕೆಲಸ, ಪಾತ್ರೆ, ಬಟ್ಟೆ, ಪೂಜೆ, ಬಟ್ಟೆ ಒಣಗಾಕು, ನೆನ್ನೆ ಬಟ್ಟೆ ಫೋಲ್ಡ್ ಮಾಡು, ಮಧ್ಯಾಹ್ನ ಅಡುಗೆ, ಮತ್ತು ಸ್ವಲ್ಪ ಬ್ರೇಕ್ ತೊಗೊಂಡು ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್, ಮತ್ತು ರಾತ್ರಿ ಅಡುಗೆ, ಮತ್ತು ನಾಳೆ ಬೆಳಗ್ಗೆಗೆ ಏನಪ್ಪ ಮಾಡೋದು, ಮತ್ತು ಕ್ಲೀನಿಂಗು, ಸೇಮ್ ರೂಟೀನು ಫ್ರೆಂಡ್ಸ್. ಇದರಲ್ಲಿ ಯಾವುದು ಕೂಡ ಚೇಂಜಸ್ ಇರೋದೇ ಇಲ್ಲ. ಏನಾದರೂ ನಮ್ಮ ಮಕ್ಳುಗಳು, ನಮ್ಮ ಹೆಣ್ಮಕ್ಳಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಒಂದು ದಿವಸ ಏನೋ ಪಾತ್ರೆ ತೊಳೆದು ಕೊಟ್ಟರು, ಬಟ್ಟೆ ಫೋಲ್ಡ್ ಮಾಡಿದರು, ಸ್ವಲ್ಪ ಕಸ ಏನಾದರೂ ತೊಳೆದು ಕೊಟ್ಟರು ಅಂದರೆ ಅಯ್ಯಪ್ಪ ಇವತ್ತೊಂದು ಸ್ವಲ್ಪ ನನಗೆ ಏನೋ ಒಂದು ಕೆಲಸ ಕಮ್ಮಿ ಆಯ್ತಲ್ಲಪ್ಪ ಅನ್ನೋದೊಂಥರ ಖುಷಿ ಆಗ್ತದೆ ಹೊರತು ಬಾಕಿದ್ರಲ್ಲಿ ಯಾವುದು ಕೂಡ ಬದಲಾವಣೆ, ಯಾವ ಕೆಲಸದಲ್ಲೂ ಕೂಡ ಬದಲಾವಣೆ ಕಾಣೋದೇ ಇಲ್ಲ. Sunday to Saturday same routine ಇರುತ್ತೆ. ಅದು ಕೂಡ ಏನೋ ಒಂಥರ ಬೋರ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಅಯ್ಯೋ ಏನು ಅದೇ ಕೆಲಸ ಮಾಡೋದು, ಅದು ಕೆಲಸ ಮಾಡೋದು, ವೀಡಿಯೋ ಮಾಡೋದಾದರೆ ವೀಡಿಯೋ ಮಾಡಿ ಹಾಕೋದು, ಇದೇ ಎಷ್ಟಪ್ಪ ಅಂತಲೂ ಕೂಡ ಕೆಲವೊಂದು ಸಲ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ನಾನು ಇರಲಿ ಸ್ವಲ್ಪ ದಿನ ಬ್ರೇಕ್ ತೊಗೊಳ್ಳೋಣ, ಏನು ನಂದು ಅರ್ನಿಂಗ್ನಲ್ಲಿ ಏನು ತುಂಬ ಏನು ಇದು ಮಾಡ್ತಾಯಿಲ್ಲ ಅಂದ್ಕೊಂಡು ಇದು ಮಾಡಿದೆ. ಆಮೇಲೆ ಆಮೇಲೆ ಅನ್ನಿಸ್ತು ನನ್ನ ಮೊಬೈಲ್ ಸ್ಟೋರೇಜ್ ಕೂಡ ಫುಲ್ ಆಗಕ್ಕೆ ಬಂತು, ವ್ಯೂಸ್ನಲ್ಲೂ ಕೂಡ ಫುಲ್ಲು ಡೌನ್ ಆಗಿಬಿಡ್ತು. ಅಯ್ಯೋ ಚಲೋ ಸಾಕು ಬ್ರೇಕ್ ತೊಗೊಂಡಿದ್ದು, ಏನು ವೀಡಿಯೋ ಇದೆ ನೋಡೋಣ ಅಂತ ನೋಡಿದೆ. ಒಂದು ಸ್ವಲ್ಪ ವೀಡಿಯೋಸ್ಗಳಿತ್ತು, ಒಂದು ಮಟನ್ ರೆಸಿಪಿ ಇತ್ತು, ಮತ್ತಿನ್ನು ಒಂದು ದಿವಸ ಉಪವಾಸ, ಅದೇ ಸಂಕಷ್ಟಮಿ ಉಪವಾಸ ಅಂತಲೇ ಹೇಳ್ಬೋದು. ಅಂದರೆ ನಮ್ಮನೆ ಸಂಕಷ್ಟಮಿ ಆಗಲಿ ಏಕಾದಶಿ ಆಗಿರ್ಬೋದು. ಏಕಾದಶಿನಲ್ಲಿ ನಾನು ವಿಶೇಷವಾಗಿ ಮಂಗಳವಾರ ಬರ್ತಾಯಿದೆ ಅಂದಾಗ ಮಾತ್ರ ನಾನು ಉಪವಾಸ ಮಾಡ್ತೀನಿ. ಪ್ರತಿನಿತ್ಯ ಏಕಾದಶಿಗೇನು ಉಪವಾಸ ಮಾಡಲ್ಲ. ಮತ್ತು ಉಪವಾಸ ಅಂತ ಬಂದಾಗ ನಾನೊಬ್ಬಳೇ ಉಪವಾಸ ಮಾಡುವಂಥದ್ದು, ಇನ್ನು ಅವ್ರು ಮೂರು ಜನ ಉಪವಾಸ ಮಾಡೋದಿಲ್ಲ. ಹಂಗನ್ಬಿಟ್ಟು ನಾನ್ ವೆಜ್ ಎಲ್ಲ ಮಾಡಿಕೊಡ್ತೀನಿ, ಮೊಟ್ಟೆ ಎಲ್ಲ ತಿನ್ನೋಕೆ ಕೊಡ್ತೀನಿ ಅಂತ ಇಲ್ಲ, ನಾನ್ ವೆಜ್ ಏನು ಕೂಡ ಮಾಡೋದಿಲ್ಲ. ಹಿಂದಿನ ದಿನವೇ ನಾನು ಎಲ್ಲ ಕ್ಲೀನ್ ಮಾಡಿ ಎಲ್ಲ ತೊಳೆದು ಇಟ್ಬಿಡ್ತೀನಿ, ಖಾಲಿ ಮಾಡಿ. ಫ್ರಿಜ್ನಲ್ಲೂ ಕೂಡ ಯಾವುದೇ ರೀತಿ ಮಟನ್ ಐಟಮ್ಸ್, ನಾನ್ ವೆಜ್ ಐಟಮ್ಸ್ನ ಸ್ಟೋರೇಜ್ ಮಾಡ್ಲಿಕ್ಕೆ ಹೋಗೋದೇ ಇಲ್ಲ. ಇದ್ದರೆ ಮೊಟ್ಟೆಗಳಿರುತ್ತೆ, ಅದು ಬಿಟ್ಟರೆ ಇನ್ನು ಬೇರೆದಿನ್ನೇನು ಕೂಡ ಇರೋದಿಲ್ಲ. ಮತ್ತು ಇವತ್ತು ಉಪವಾಸ ಆದದ್ರಿಂದ ನಾನೊಂದು ಸಾಬುದಾನ ಕಿಚಡಿ ಮಾಡ್ಕೋತಾ ಇದ್ದೀನಿ, ಆಲೂಗೆಡ್ಡೆ ಹಾಕಿ. ಇದಕ್ಕೆ ಏನೇನಂತಂದರೆ ಎಣ್ಣೆ, ಸ್ವಲ್ಪನೇ ಎಣ್ಣೆ ಹಾಕಬೇಕಾಗ್ತದೆ. ಮತ್ತು ಆ ಎಣ್ಣೆ ಕಾದಿದ್ದಾದಮೇಲೆ ಜೀರಿಗೆ, ಮೆಣಸಿನ್ಕಾಯಿ, ಮತ್ತಿನ್ನು ಗೆಜ್ಕೊಂಡಿದ್ದೀನಿ ಹಾಗೇ ಹುರಿದ್ಬಿಟ್ಟು ಅದು ಕಡಲೆ ಬೀಜನ.
ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗ್ತದೆ. ಇದು ಯಾವುದೇ ರೀತಿ ಮಸಾಲ, ಹಸಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಏನು ಕೂಡ ಹಾಕೋ ಹಾಗಿಲ್ಲ. ಹೀಗೇ ಸಿಂಪಲ್ಲಾಗಿ ಒಂದು ಕಿಚಡಿ. ಯಾಕೆಂದರೆ ಇದನ್ನು ಕೂಡ ನಾವು ಮಸಾಲದಾರ ಮಾಡಿಕೊಂಡ್ರೆ ಏನು ಉಪವಾಸ ಅಂತ ಅನಿಸೋದಿಲ್ಲ. ಮತ್ತು ಇದನ್ನು ಕೂಡ ಹೊಟ್ಟೆ ತುಂಬ ಏನು ತಿನ್ನಬಾರ್ದು. ಅಂದರೆ ಏನೋ ಒಂದು ಈಗ ನನಗೆ ಇಡೀ ದಿನ ನನಗೆ ಉಪವಾಸ ಅಂತಂದರೆ ಫುಲ್ಲು ಏನೂ ತಿಂದಲೇ ಅಂತೂ ಇರಲಿಕ್ಕಾಗೋಲ್ಲ. ಮಾರ್ನಿಂಗ್ ಒಂದು ಕಪ್ ಚಾಯ್ ಕುಡ್ದಿರ್ತೀನಿ. ಇನ್ನು ಮಧ್ಯಾಹ್ನ ಒಂದು ಸ್ವಲ್ಪ ಹೊಟ್ಟೆ ಹಶ್ವಾಗ್ತಾಯಿದೆ ಅಂದಾಗ ಒಂದು ಸ್ವಲ್ಪ ಕಿಚಡಿ, ಅಥವಾ ಕೆಲವೊಂದು ಸಲ ಕಿಚಡಿನೂ ಮಾಡ್ಕೊಳ್ಳಲ್ಲ, ಬಾಳೆಹಣ್ಣು ಏನಾದರೂ ಜ್ಯೂಸ್ ಏನಾದರೂ ಇದ್ದರೆ ಕುಡಿದ್ರೆ ಇನ್ನು ಅಷ್ಟೇ. ಇನ್ನು ನೈಟ್ ರಾತ್ರಿಗೆ ಊಟ ಅಷ್ಟಿರುತ್ತೆ. ಆದರೆ ಇವತ್ತು ನಾನು ಯಾಕೋ ಎನರ್ಜಿ ಜಾಸ್ತಿ ಅಷ್ಟು ಸಾಥ್ ಕೊಡ್ತಾಯಿಲ್ಲ ಅಂತ ಅನ್ನಿಸ್ತು. ಚಲೋ ಸಾಬುದಾನ ಕಿಚಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಆಲೂಗೆಡ್ಡೆನೂ ಕೂಡ ಬೇಯಿಸಿ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡೆ. ಆಲೂಗೆಡ್ಡೆ ಹಾಕೋದ್ರಿಂದ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಮತ್ತು ತಿನ್ನಬೇಕು ಅಂತ ಅನಿಸುತ್ತೆ. ಅಂದರೆ ಒಂದು ಸ್ವಲ್ಪ ಚೆನ್ನಾಗಿ ಇರುತ್ತೆ, ಟೇಸ್ಟಾಗಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೆಲವೊಬ್ಬರು ಹೇಳ್ತಿರ್ತಾರೆ ಸಾಬುದಾನ ಇಲ್ಲಾಂದರೆ ಗಟ್ಟಿ ಗಟ್ಟಿ ಆಗುತ್ತೆ ಅಥವಾ ಇಲ್ಲಾಂದರೆ ಫುಲ್ ಬೆಂದಂಗೆ ಆಗಿಬಿಡುತ್ತೆ ಅಂತ. ಆದರೆ ನೀಟಾಗಿ ಒಂದು 1 ಅವರು ಸಾಬುದಾನನ ನೆನೆಸಿ ಒಂದು ಅರ್ಧ ಗಂಟೆ ಅದನ್ನು ಫುಲ್ ಸೋರುಗಟ್ಟಿ ಮತ್ತೆ ಮಾಡೋದ್ರಿಂದ ಒಳ್ಳೆ ಚೆನ್ನಾಗಾಗುತ್ತೆ ಸಾಬುದಾನ. ಮತ್ತು ಕಿಚಡಿ ಮಾಡಿದ ತಕ್ಷಣವೂ ಕೂಡ ತಿನ್ನಬಾರ್ದು. ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೇ ಬಿಡಬೇಕು. ಅದೊಂದು ಸ್ವಲ್ಪ ಚೆನ್ನಾಗಿ ಸೆಟ್ಟಾಗಿರುತ್ತೆ. ಆವಾಗ ಅದು ಒಂದು ಸ್ವಲ್ಪ ಹಕ್ಕಕ್ಕಿ ತಿಂದ ಹಾಗೆ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆಯಂತೂ ಎಲ್ಲರೂ ಇಷ್ಟಪಡ್ತಾರೆ. ಆದರೆ ಒಂಥರ ಸ್ನ್ಯಾಕ್ಸ್ ಥರ ಇದನ್ನೇ ತಿಂದ್ಬಿಟ್ಟು ಒಂದು ದಿವಸ ಉಪವಾಸ ಮಾಡಿ ಅಂತಂದರೆ ಮಾಡೋದಿಲ್ಲ. ಇನ್ನು ಈಗ ನಾನು ಮಾಡ್ಕೊಂಡಿದ್ದೀನಿ ಅಂತಂದ್ಬಿಟ್ಟು ಅವ್ರಿಗೂ ಸ್ವಲ್ಪ ಸ್ವಲ್ಪ ಬೇಕು ಕೂಡ. ಮತ್ತು ಅದಷ್ಟೇ ಒಂದು ಸ್ವಲ್ಪ ಅದನ್ನೇ ಒಂದು ಚಾಕ್ಲೇಟ್ ತಿನ್ನೋ ರೀತಿ ಅವರಿಗೆ. ಅದನ್ನು ಹೊಟ್ಟೆ ತುಂಬ ತಿಂತೀನಿ ಅಂತ ಮಕ್ಳುಗಳು ಇಷ್ಟಪಡಲ್ಲ. ಅದ್ರ ಜೊತೆಗೆ ಇವತ್ತು ನೈಟು ಇದ್ದಿದ್ದು ತರಕಾರಿಗಳು, ಸೊಪ್ಪು ಸ್ವಲ್ಪ ಏನೇನೋ ಇತ್ತು. ಫ್ರಿಜ್ಜು ಕೆಲವೊಂದು ಸಲ ನಾನು ಫ್ರಿಜ್ ಕ್ಲೀನ್ ಮಾಡಬೇಕು, ಡೀಪ್ ಕ್ಲೀನು ಅಂತಂದಾಗ ಇದ್ದಿದ್ದು ಬದ್ದಿದ್ದೆಲ್ಲ ತರಕಾರಿ ಹಾಕಿ ಬಸ್ಸಾರು ಮಾಡಿಬಿಡ್ತೀನಿ. ಇವತ್ತು ಸೊಪ್ಪಿನ ಅಂಶ ಜಾಸ್ತಿ ಇದ್ದಿದ್ದರಿಂದ ಒಂದು ಸೊಪ್ಪಿಂದು ಬಸ್ಸಾರು ಕೂಡ ಮಾಡಿದೆ, ಚೆನ್ನಾಗಿತ್ತು. ಎಲ್ಲ ಮಿಕ್ಸ್ ತರಕಾರಿ ಹಾಕಿ ಬಸ್ಸಾರು ಮಾಡಿದರೆ ಅದು ಟೇಸ್ಟೇ ಒಂಥರ ಇರುತ್ತೆ. ಜೊತೆಗೆ ಇವರು ನಮ್ಮ ಬಾಂದ್ರದಲ್ಲಿ ಗೆದ್ದಿರೋವಂಥವ್ರು ವರುಣ್ ಸರ್ ದೇಸಾಯಿ ಅಂತ ಶಿವಸೇನಾ ಕಡೆಯಿಂದ ಬಂದಿದ್ದರು. ಅವರಿಗೆ ಒಂದು ಸನ್ಮಾನ ಇಟ್ಕೊಂಡಿದ್ದರು, ಅಲ್ಲಿಗೂ ಕೂಡ ನಾನು ಹೋಗಿದ್ದೆ. ಚೆನ್ನಾಗಿತ್ತು ಅವತ್ತಿನ ಪ್ರೋಗ್ರಾಮು ಅಂತಲೇ ಹೇಳ್ಬೋದು. ಇಡೀ ದಿನ ಆಯಿತು. ಬೆಳಗ್ಗೆ 11 ಗಂಟೆಗೆ ಹೋಗಿ ಸಂಜೆ, ಸಂಜೆ ಅಲ್ಲ ರಾತ್ರಿ ಅಂತಲೇ ಹೇಳ್ಬೋದು, ಅಷ್ಟೊತ್ತಾಯಿತು ಬರೋದು ಮನೆಗೆ. ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹೀಗೆ ನಡೀತಾ ಇದೆ. ನೋಡೋಣ, ಇನ್ನು ಮುಂದೆ ಮುಂದೆ ಹಾಕಬೇಕು ವಿಡಿಯೋ. ಅದು ಅರ್ನಿಂಗ್ ಫುಲ್ಲು ಕಮ್ಮಿ ಆಯಿತು ಅಂದಾಗ, ಸ್ಟೋರೇಜ್ ಮೊಬೈಲ್ನಲ್ಲಿ ತುಂಬೋಯಿತು ಅಂದಾಗ, ಅಯ್ಯೋ ಸ್ಟೋರೇಜು ತುಂಬಿಬಿಟ್ಟಿದೆಯಲ್ಲ, ವಿಡಿಯೋನೇ ಹಾಕಿಲ್ವಲ್ಲ ಅನ್ನೋದು ನನಗೆ ಜ್ಞಾನ ಆಗುತ್ತೆ. ಕೆಲವೊಂದು ಸಲ ಚೇಂಜ್ ಬೇಕು ಅಂತ ಅನಿಸುತ್ತೆ. ಸ್ವಲ್ಪ ಚೇಂಜ್ ತೊಗೊಂಡಿದ್ದಾದಮೇಲೆ ಚಲೋ ಇನ್ನು ಮಾಡೋಣ ಅನ್ನೋದು ಒಂದು ಎಕ್ಸ್ಟ್ರಾ ಎನರ್ಜಿನೂ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ನಿಮಗೂ ಈ ರೀತಿಯೂ ಕೂಡ ಅನಿಸುತ್ತಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ, ಇನ್ನು ಮಧ್ಯೆ ಮಧ್ಯದಲ್ಲಿ ವೀಡಿಯೋ ಹಾಕ್ತೀನಿ. ಹಾಗಂತಲ್ಲ ವೀಡಿಯೋ ಹಾಕಲಿಲ್ಲ ಅಂದರೆ ನಾನು ಫುಲ್ ಕಂಪ್ಲೀಟಾಗಿ ಬಂದ್ ಮಾಡ್ತೀನಿ ಅಂತ ಏನಲ್ಲ, ಹಾಕ್ತಾ ಇರ್ತೀನಿ. ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ಕೊಟ್ಟು ಕೊಟ್ಟು ಹಾಕ್ತೀನಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದರೆ ಮಟನ್ದು ನಾನು ಗ್ರೇವಿ ಮಾಡಿದ್ನಲ್ಲ, ಅದಂತೂ ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದು ಮೊಸರು ಹಾಕಿರೋದ್ರಿಂದ, ಅದು ನೆನೆಸಿಟ್ಟಿರೋದ್ರಿಂದ ಅದು ಮಸಾಲ ಎಲ್ಲ ತುಂಬ ಚೆನ್ನಾಗಿ ಇಟ್ಕೊಂಡಿತ್ತು.